ನಮಸ್ಕಾರ, ಶರಣು ಶರಣಾರ್ಥಿ ಕರ್ನಾಟಕ. ನಾನು ನಿಮ್ಮ Manjunath. Welcome to my channel Manju zero nine. ನಾವು ಇವತ್ತು ಕಾಲಪ್ಪನಲ್ಲಿಗೆ ಬಂದಿದ್ವಿ. ಕಾಲಪ್ಪನಲ್ಲಿ ಭದ್ರಕಾಳಿ ದೇವಸ್ಥಾನ, ಶಕ್ತಿಪೀಠ. ಈ ದೇವಸ್ಥಾನದಲ್ಲಿ ಅಮ್ಮನವರ ಉಗ್ರ ರೂಪ ನೀವು ನೋಡ್ಬೋದು. ಈ ದೇವಸ್ಥಾನದಲ್ಲಿ ಹಾಗೆ ಶಿವಪ್ಪ ಇದ್ದಾರೆ, ಹಾಗೆ ಸಪ್ತಮಾತ್ರಿಕರು ಇದ್ದಾರೆ. ಈ ದೇವಸ್ಥಾನಕ್ಕೆ ನಾನು ಬಂದು ವಿಡಿಯೋನ ಈಗಾಗಲೇ ಪಾರ್ಟ್ ಒನ್ ವೀಡಿಯೋ ಮಾಡಿರ್ತೀನಿ, ಪಾರ್ಟ್ ಟು ವೀಡಿಯೋನೂ ನೀವು ನೋಡ್ಬೋದು. ಈ ವಿಡಿಯೋ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಸಂಪೂರ್ಣ ಮಾಹಿತಿ ವಿವರವಾಗಿ ತಿಳಿಸೋದು ನನ್ನ ಪ್ರಯತ್ನ. ಈ ದೇವಸ್ಥಾನದ ಗರ್ಭಗುಡಿ ಒಳಗಡೆ ಶಿವಪ್ಪನವರು ಇರ್ತಾರೆ, ಅಮ್ಮನವರು ಇರ್ತಾರೆ. ಹಾಗೆ ಈ ದೇವಸ್ಥಾನದ ಒಳಗಡೆ ನಾವು ಹೆಜ್ಜೆ ಇಡ್ತಿದ್ದಂಗೆ ನಮಗೆ ಎಲ್ಲ ಪ್ರಾಬ್ಲಮ್ಗಳು ಒಂದೇ ಥರ ನಿವಾರಣೆ ಸಿಕ್ತು ಅನ್ನೋ ಅನುಭವ ಆಗುತ್ತೆ, ಸಿಗತ್ತೆ ಅನ್ನೋ ಅನುಭವ ಆಗುತ್ತೆ. ಯಾಕಂದರೆ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದು ಬಂದಿದ್ದು ಪ್ರತಿ ಸಾರಿ ಗಮನಿಸ್ತಾ ಇದ್ದೀನಿ. ಈ ದೇವಸ್ಥಾನದಲ್ಲಿ ಅದೆಷ್ಟೋ ಜನ ಬರ್ತಾರೆ. ಒಂದೊಂದು ಸಾರಿ ಅಂತೂ ಈ ದೇವಸ್ಥಾನದಲ್ಲಿ ದರ್ಶನ ಸಿಗೋದೇ ಕಷ್ಟ ಆಗುತ್ತೆ, ಅಷ್ಟು ಜನ ಇರ್ತಾರೆ.
ಇದು ತೀರ್ಥ ಸ್ನಾನ ಯಾತಕ್ಕೆ ಮಾಡಿಸ್ತಾರೆ ಅಂತಂದ್ರೆ, ಏನೇ ಸಮಸ್ಯೆ ಇರಲಿ, ಕ್ಯಾನ್ಸರ್ ಇರಲಿ, ಮೈಯ ಗಡ್ಡೆ ಇರಲಿ, ಮೈಯಾಗ ಏನಾದ್ರು ಸ್ಕಿನ್ ಪ್ರಾಬ್ಲಮ್ ಇರಲಿ, ಮೈಯಲ್ಲಿ ಗಜ್ಜಿ ತರ ಇರ್ಲಿ, ಸೊಂಟ ನೋವಿರ್ಲಿ, ನಡು ನೋವಿರ್ಲಿ, ಅವ್ರ ನಿದ್ದೆ ಬರ್ದಿರ್ಲಿ, ಮತ್ತೆ ದೆವ್ವ ಇರ್ಲಿ, ದೇವ್ರಿರ್ಲಿ, ಎಲ್ಲಾ ಸಮಸ್ಯೆಗೂ ಮೂರು ವಾರ ಖಚಿತವಾಗಿ ಈ ಮಂಗಳ ದ್ರವ್ಯ ಸ್ನಾನ ಮಾಡಿಸಿದ್ರೆ ಅವರಿಗೆ ಗೊತ್ತಾಗುತ್ತೆ. ಇವತ್ತು ಒಂದು ದಿನ ಮಾಡಿಸ್ಕೊಂಡ್ರೆ ನಾಳೆ ಬೆಳಗ್ಗೆನೆ ರಿಸಲ್ಟ್ ಗೊತ್ತಾಗುತ್ತೆ. ನಮ್ಮ ಈಗಿನ ಮೈ ನಾಳೆ ಬೆಳಿಗ್ಗೆ ನಮ್ಮ ಮೈ ಹೆಂಗಿದೆ ಅಂತ ಅವ್ರಿಗೆ ರಿಸಲ್ಟ್ ಗೊತ್ತಾಗುತ್ತೆ. ಏನಾದ್ರೂ ಈ ತರ ದೆವ್ವ ಇದ್ರು ಕೂಡ ಆ ದೇವ್ರ ತಲೆ ಮೇಲೆ ಇಡೋದ್ರೊಳಗೆ ಈಚೆ ಕಡೆ ಹೊರಗೆ ಬಂದ್ಬಿಡ್ತಾರೆ. ಹಾ, ಈ ತರ ಇಲ್ಲಿ ಮಂಗಳ ದ್ರವ್ಯ ಸ್ನಾನ ಅನೇಕ ಜನ ಹೇಳ್ಬೇಕಂದ್ರೆ ಇಲ್ಲಿ ಜಾಸ್ತಿ ಫೇಮಸ್ ಈ ಮಂಗಳ ದ್ರವ್ಯ ಸ್ನಾನದಿಂದನೇ. ಇಲ್ಲಿ ಕನಿಷ್ಠ ಅಂದ್ರೆ ಮಂಗಳವಾರ, ಶುಕ್ರವಾರ, ಭಾನುವಾರ ಕನಿಷ್ಠ ಅಂದ್ರೆ ಒಂದು ವಾರದೊಳಗೆ ಐನೂರು ಜನದಿಂದ ಆರು ಜನ ಸ್ನಾನ ಮಾಡಿಸ್ತೀವಿ. ಅವ್ರನ್ನೆಲ್ಲ ಕೇಳ್ತೀನಿ, ವಿಚಾರಿಸ್ತೀನಿ, ಹೆಂಗಿದೆ ಏನದಂದ್ರೆ ನಮಗೆಲ್ಲ ಮೇಲು ತೊಂಬತ್ ಪರ್ಸೆಂಟ್ ಮೇಲು, ಐವತ್ ಪರ್ಸೆಂಟ್ ಮೇಲು, ಒಂದ್ಸಲ ಮಾಡಿಸಿರೋದು ಇಪ್ಪತ್ತು ಪರ್ಸೆಂಟ್ ಮೇಲು ಅಂತ ಹೇಳ್ತಾರೆ. ಪ್ರತಿಯೊಬ್ಬರನ್ನು ವಿಚಾರಿಸ್ತೀನಿ, ಯಾರು ನಮಗ್ ಮೇಲಿಲ್ಲ ಅನ್ನೋ ಮಾತ್ರ ಇವತ್ತಿಲ್ಲ. ಪ್ರತಿಯೊಬ್ಬರು ಇಲ್ಲಿ ಒಳ್ಳೇದಾಗಿದೆ. ಅದು ಕ್ಯಾನ್ಸರ್ ಕೂಡ ಇವತ್ತು ಎಷ್ಟೋ ಜನಕ್ಕೆ ಇಲ್ಲಿ ವಾಸಿ ಆಗಿದೆ. ಆ, ನಾ ಫೋರ್ತ್ ಏಜ್ ಬಂದಿರೋರು ಕೂಡ ಇವತ್ತು ಇಲ್ಲಿ ಸ್ನಾನ ಮಾಡಿಸಿ ಎಷ್ಟೋ ಇವತ್ತು ವಾ- ವಾಸಿ ಆಗಿದೆ. ಆ, ಸರಿ.
ದೇವರು.
ಇಷ್ಟೇ ಇಷ್ಟೇ ಹಾಕು, ನಾನು ಹಿಡ್ಕೊಂತಿದ್ದಲ್ಲ. ಆತ್ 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 ಆತ್. ತರ ಇಲ್ಲ ಒಪ್ಕೋತಾರ. ಹಾ, ಹಿಡ್ಕೊಂತೀನಿ. ಬೇಡಿಕೆ ಮನಸ್ಸಿಗೆ.
ಮೇಡಮ್
ಭಾರಿ ಆಟ ಮಾಡ್ಕೊಂಡು ನೋಡ್ಕೊಂಡು. ಖಂಡಿತ ಕಣ್ಣು ಬಿಡ್ಬೇಡ. ಹಿಡ್ಕ. ಹಾ, ಹಿಡ್ಕ, ಹಾಕಿಷ್ಟೇ. ಹ್ಞೂ, ಹಿಡ್ಕೊಂತೀನಿ.
ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ನಾನು ಈ ದೇವಸ್ಥಾನಕ್ಕೆ ನನ್ ಕೆಲವ್ರು ಹೇಳಿದ್ರು ಈ ದೇವಸ್ಥಾನದಲ್ಲಿ ವಿಡಿಯೋ ಮಾಡಿ ಅಂತ, ಹಾಗಾಗಿ ನಾನು ಈ ದೇವಸ್ಥಾನಕ್ಕೆ ಬಂದೆ.
ಹಾ ಸರ್.
ಈ ದೇವಸ್ಥಾನದ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಹಾ ಸರ್.
ನಿಮ್ಗೆ ಈ ದೇವಸ್ಥಾನ ಯಾವ ತರ ಪರಿಚಯ ಆಯ್ತು ಮೇಡಮ್?
ಸರ್, ನಮ್ಗೆ ಪರಿಚಯ ಇರೋಂತ ಕ್ಯಾಮ್ರಾಮ್ಯಾನು ಮೋಹನ್ ಅಂತ ಮತ್ತೆ ಮಂಜು ಅಂತ, ಅವರಿಂದ ಈ ಸ್ಥಳದ ಬಗ್ಗೆ ನನ್ಗೆ ಸ್ವಲ್ಪ ಮಾಹಿತಿ ಸಿಕ್ತು.
ಹಾ ಹಾ ಹಾ
ಸರಿ, ಇಲ್ಲಿ ಬಂದ್ರೆ ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳಿದ್ರು.
ಹಾ
ಸೊ ಅದ್ರ ಅನುಭವನು ನಮಗೂ ಆಗ್ಬೇಕು ಮತ್ತೆ ಒಳ್ಳೇದಾಗ್ಬೇಕನ್ನೋ ಉದ್ದೇಶಕ್ಕೆ ನಾನು ಈ ಸ್ಥಳಕ್ಕೆ ಬಂದಿದ್ದೀನಿ
ಸರಿ ಮೇಡಮ್, ನೀವು ಎಲ್ಲಿಂದ ಬಂದ್ರಿ?
ಸರ್. ಬೆಂಗಳೂರು ಮಾಳ್ಗಳ.
ಹಾ, ಮಾಲ್ಗಾಲದಿಂದ ಬಂದಿದ್ದೀರಾ.
ಹಾ ಸರ್.
ಈ ದೇವಸ್ಥಾನದಲ್ಲಿ ಬಂದು ಅಮ್ಮನವ್ರು ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ಸ್ತು ಮೇಡಮ್?
ಹಾ ಸರ್, ತುಂಬಾ ಒಳ್ಳೆ ಅನುಭವ ಆಗಿದೆ ನನ್ಗೆ.
ಹ್ಮ್
ಮನ್ಸೆಲ್ಲ ಸ್ವಲ್ಪ ನಿರಾಳ ಅನ್ನಿಸ್ತಾ ಇದೆ.
ಹಾ
ಆ, ತುಂಬಾ ಅನುಭವ ಚೆನ್ನಾಗಾಗಿದೆ ಸರ್. ಬೆಳಿಗ್ಗೆಯಿಂದ ಸುಮಾರು ಒಂದ್ ನಾಲ್ಕು ಅವರ್ ಇದ್ದೀನಿ ಇಲ್ಲಿ.
ಹಾ
ಅಂತ ಅನುಭವ ತುಂಬಾ ಒಳ್ಳೇದಾಗಿದೆ ಸರ್.
ಹೌದಾ?
ಹಾ ಸರ್.
ಈ ದೇವಸ್ಥಾನದಲ್ಲಿ ಅಮ್ಮನವ್ರ ಬಗ್ಗೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಇದೆಯಾ?
ಆ ಸರ್, ತೃಪ್ತಿ ತುಂಬಾ ಇದೆ ಸರ್. ಹಂಡ್ರೆಡ್ಗಿಂತ ಒನ್ ಪರ್ಸೆಂಟ್ ಜಾಸ್ತಿನೇ ಹೇಳ್ಬೇಕು, ಪರ್ಸೆಂಟೇಜ್ ಹೇಳಕ್ ಆಗಲ್ಲ, ಆ ರೀತಿ ಅನುಭವ ಆಗಿದೆ ಸರ್.
ಹ್ಮ್ ಹಾ ಹೌದಾ?
ಹಾ ಸರ್.
ಹಾಗೆ ಈ ದೇವಸ್ಥಾನಕ್ಕೆ ಬರೋರ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಆ ಸರ್, ಮತ್ತೆ ಜನ ಜಾಸ್ತಿ ಬರ್ಬೇಕು ಇಂಥ ಸ್ಥಳಕ್ಕೆ, ಯಾಕಂದ್ರೆ ಕಷ್ಟ ಸುಖ ಅನ್ನೋದು ಎಲ್ಲಾರ್ಗು ಇರುತ್ತೆ.
ಹ್ಮ್ ಹ್ಮ್
ಸೊ ಸುಖಕ್ಕೆ ಅಂತಾನೆ ಬರಕ್ಕಾಗಲ್ಲ, ಕಷ್ಟಕ್ಕೆ ಅಂತಾನೆ ಬರಕ್ಕಾಗಲ್ಲ, ಎರಡೂ ಸಮಾನಾಗೇ ಇರಬೇಕು.
ಹ್ಮ್ ಹ್ಮ್
ಎರಡು ಬಂದ್ರೇನೆ ನಾವು ದೇವಸ್ಥಾನಕ್ಕೆ ಬರಕ್ಕಾಗಲ್ಲ.
ತುಂಬಾ ಧನ್ಯವಾದ ಮೇಡಮ್ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗೆ. Thank you.
Thank you so much sir.
ವೀಕ್ಷಕರೇ, ನಾನು ತುಂಬ ದೇವಸ್ಥಾನದಲ್ಲಿ ನೋಡಿದ್ದೀನಿ. ಈ ಕೆಡಕ್ ತೆಗಿಯೋದು ವೀಡಿಯೋ ಮಾಡಬೇಡಿ, ಇದು ವಿಡಿಯೋನ ಯಾರಿಗೂ ತೋರಿಸ್ಬೇಡಿ, ಈ ಸಮಾಚಾರದ ಬಗ್ಗೆ ಯಾರಿಗೂ ಹೇಳಬೇಡಿ ಅಂತಾರೆ. ಆದರೆ ಈ ದೇವಸ್ಥಾನದಲ್ಲಿ ಏನು ಹೇಳ್ತಾರೆ ಒಂದು ಮಾತು ಕೇಳ್ತೀನಿ, ಕೇಳ್ಬಿಟ್ಟು ವೀಡಿಯೋ ತೆಕ್ಕೋಬೋದು, ಇದು ಇದ್ರ ಬಗ್ಗೆ ಸಮಾಚಾರ ನೀವು ಹೇಳ್ಬೋದು ಅಂದರೆ ನಾನು ಈ ವಿಡಿಯೋದು ಕಂಪ್ಲೀಟ್ ಮಾಹಿತಿ ಮಾಡಿರ್ತೀನಿ. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ. ಪಾರ್ಟ್ ಒನ್ ಯಾರು ನೋಡಿದ ನೋಡಿಲ್ವೋ ಅವ್ರು ಪಾರ್ಟ್ ಒನ್ನು ನೋಡಿ, ಪಾರ್ಟ್ ಒನ್ ನೋಡಿ, ಆಮೇಲೆ ಪಾರ್ಟ್ ಟು ನೋಡಿ. ಆವಾಗೇ ಈ ವೇಳೆಗೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಸಂಪೂರ್ಣ ಮಾಹಿತಿ ನಿಮ್ಗೆ ಸಿಗುತ್ತೆ. ಹಾಗೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋದು ಪ್ರತಿಯೊಂದು ಫೋನ್ ನಂಬರು, ಲೊಕೇಶನ್ನು ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ದಯವಿಟ್ಟು ಒಂದ್ಸರಿ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಅಭಿಪ್ರಾಯ ಅನಿಸಿಕೆ ನಮ್ಮ ಜೊತೆ ಹಂಚ್ಕೋಬೇಕಾಗಿ ವಿನಂತಿಸಿಕೊಳ್ತಿದ್ದೇನೆ.
ಮುಂದ್ಗಡೆ ಕಾಲ್ ಸ್ವಲ್ಪ.
ಸ್ವಾಮಿ ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ, Manju zero nine YouTube channel ಇಂದ.
ನಮಸ್ಕಾರ. ಹಾ ಹಾ ಹಾ
ಇಲ್ಲಿ ವಿಶೇಷವಾಗಿ ಏನೋ ತಡೆ ತೆಗಿತಾ ಇದ್ರಿ, ನಾನು ದೂರದಿಂದ ನೋಡ್ತಾ ಇದ್ದೆ.
ಹಾ ಹಾ ವಿಶೇಷತೆ ಏನಂದ್ರೆ, ಇದು ತಡೆ ಹೊಡೆಯೋದು ಏನಂದ್ರೆ, ಮತ್ತೆ ಏನಾದ್ರೂ ಮಾಟ ಮಂತ್ರ ಮಾಡಿಸಿ ಕೈ ಕಾಲು ಚಳ್ಕು, ಕಾಲ್ ಚಳ್ಕು, ಸೊಂಟ ಚಳ್ಕು, ನಿದ್ದೆ ಬರ್ದಿರಾ ಒಂಥರ ಮಂಕ್ ತರ ಇದ್ರೆ ಇಲ್ಲಿ ತಡೆ ಅಂತೇಳಿ ಮ- ಕೊಡ್ತಾರೆ ಅಂಗಡಿನಲ್ಲಿ.
ಏನಿದ್ರ ವಿಶೇಷತೆ ಅಂತ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ಅದರಲ್ಲಿ ಮತ್ತೆ ಮೂರ್ ದ ಮೂರು ದ ಮೂರ್ ತರ ದಾರ ಸುತ್ತಿ ಒಂದು ಕುಡಿಕೆ, ಒಂದು ದೀಪಿತ್ತಿ ಬೆಟ್ಲು, ಒಂದು ನಿಂಬೆ ಹಣ್ಣು ಹಾಕಿ ಅದ್ರ ಸುತ್ತಿ ಮತ್ತೆ ಆಮೇಲೆ ಒಂದು ಸೌತೆಕಾಯಿ, ಎರಡು ನಿಂಬೆ ಹಣ್ಣು ಕೊಡ್ತಾರೆ. ನೂರ ಇಪ್ಪತ್ತು ರೂಪಾಯಿ ತಕೊಂತಾರೆ. ಅದು ತಂದು ಇಲ್ಲಿ ದೃಷ್ಟಿ ಹೊಡೆದ್ರೆ ಅವತ್ತು ಸಂಜೆಗೇನೆ ಮತ್ತೆ ಕೈ ಕಾಲು ಸೊಂಟ ನೋವು ಏನೇ ನೋವಿರ್ಲಿ ಮತ್ತೆ ಆ ಸಂ- ಸಂಜೆ ಅವ್ರು ಹೋಗೋದ್ರೊಳಗೆ ಎಷ್ಟೋ ವಾಸಿ ಆಗುತ್ತೆ. ಆ, ಅಮಾವಾಸ್ಯೆ ಹುಣ್ಣಿಮೆ ಜಾಸ್ತಿ ಹೊಡೆಸ್ತಾರೆ. ಪ್ರತಿ ಮಾ ಭಾನುವಾರ ಬಂತಂದ್ರೆ ನೂರ ನೂರು ನೂರ ಐವತ್ತು ಕಾಯಿ ಹೋಗುತ್ತೆ ತಡೆ ಸಾಮಾನು. ಅವ್ರು ಅವರೇ ಹೇಳ್ತಾರೆ, ಸ್ವಾಮಿ ಅವರು ಒಳ್ಳೆ ಫ್ರೀ ಆಗಿದೆ, ಆ, ಯಾವುದೇ ಆಗಲಿ ಕೈ ಕಾಲು ಚಳ್ಕು ಮತ್ತೆ ಸೊಂಟ ಸೆಳ್ಕು ಮತ್ತೆ ಮಂಕು ತರ ಏನು ಇಲ್ಲ ಅಂತ ಅವರೇ ಹೇಳ್ತಾರೆ. ಇದ್ರದ್ದು ತಡೆ ಸಾಮಾನು ಅಷ್ಟು ಅವ್ರು ಯಾರೇ ಏನೇ ಮಾಡ್ಲಿಲ್ಲ, ಒಂದು ದಾಟ ನಾವು ದಾಟಿದ್ರು ಕೂಡ ಅದು ದಾಟ್ ಸಾಮಾನು ಕೂಡ ಆಗಿದ್ರು ತಡೆ ಹೊಡ್ಸ್ಕೊಂಡ್ರೆ ಎಷ್ಟೋ ಕಂಟ್ರೋಲ್ ಆಗಿ ಒಳ್ಳೇದಾಗುತ್ತೆ.
ಆಮೇಲೆ ಗುರುಗಳೇ, ಎಷ್ಟೋ ಜನ ಇದೆಲ್ಲ ನಡೆಯತ್ತಾ, ಇದನ್ನ ನಾನು ನಂಬಲ್ಲ ಅಂತ ಮೂರ್ಖವಾಗಿ ವಾದನೆ ಮಾಡ್ತಿರ್ತಾರಲ್ಲ ಮೂರ್ಖರು.
ಅಂದ್ರೆ ಜನ ಏನಂದ್ರೆ ಕೆಲವ್ರು ನಂಬಲ್ಲ. ಮನುಷ್ಯರಿಗೆ ಏನಾದ್ರೂ ಆಗೇ ಬಿಟ್ರೆ ಅಕ್ಕನವ್ರು ಆಗಿಬಿಟ್ರೆ ನೀನು ಒಂದು ವಾರ ಹೋಗಿ ಒಂದು ಎಂಟು ಇಂಜೆಕ್ಷನ್ ಕೊಡಿಸ್ಕೊಂಬಂದ್ರು ಕೂಡ ಜ್ವರ ಮೇಲಾಗಲ್ಲ. ಆ ಹೋಗಿ ಅವ್ರ ಹೆಸರೇಳಿ ಆ ಪಚ್ಚೆ ಹಾಕೊಂಡು ಬಂದ್ಬಿಟ್ರೆ ಮಂಗಳವಾರ ಆಗ್ಲಿ ಭಾನುವಾರ ಆಗ್ಲಿ ತಟ್ನ ಮಾರನೇ ದಿನ ಹೊತ್ತಿನ ಅವನಿಗೆ ಜ್ವರ ಮತ್ತೆ ಯಾವ್ದು ಇರಲ್ಲ. ಅದು ಹೆಂಗೆ ನಂಬೋದು? ಅಲ್ಲ ಅಕ್ಕನವ್ರು ಮತ್ತೆ ಅದು ಅದು ದೇವ್ ದೇವ್ರ ತಾನೇ.
ಅಂದ್ರೆ ಎಡವ್ ಮೇಲೆ ಬುದ್ಧಿ ಬರುತ್ತೆ ಅಂತ ಹೇಳ್ತೀರಾ?
ಅಕ್ಕನವ್ರು ಮಾಡಿಗೆ ಬಂದ್ಮೇಲೆ ಅವ್ನ್ ಏನು ಇರಲ್ಲ. ಮುನೇಶ್ವರನ್ಗೆ ಏನೋ ಹೆಚ್ಚು ಕಮ್ಮಿ ಆದ್ರೆ ಮುನೇಶ್ವರನ್ ಮಾಡಿಗೆ ಬರ್ತಾರೆ, ತಟ್ನ ಹೋಗುತ್ತೆ. ಅದೇ ಇಲ್ಲಿ ದೇವ್ರು ಇಲ್ಲಿ ಯಾಕಿಲ್ಲ? ಜನ ಅನ್ಬೋದು. ಅವನ ಮೂಢನಂಬಿಕೆ ಅನ್ನೋನ್ಗೆ ಅವನ ಜೀವಮಾನನು ಅವನ ಅಷ್ಟರಲ್ಲೇ ಇರ್ಬೇಕು. ಅವನು ಅವನಿಗೆ ದೇವ್ರು ಯಾವುದೇ ಅವನಿಗೆ ತಿನ್ನಕ್ ಊಟ ಕೂಡ ಸಹ ಆಗಲ್ಲ. ಅವನಿಗೆ ಅದ್ರಿಗೆ ಅವನಿಗೆ ಮೂಢನಂಬಿಕೆ, ಅವನ್ ಲಾಸ್ಟ್ ಫೈನಲ್ ಸ್ಟೇಜ್ ಬಂದಿರ್ತಾನೆ. ದೇವ್ರನ್ನ ಯಾರು ನಂಬಿಕೆ ಇಟ್ಟು ಭಕ್ತಿನಿಂದ ಶ್ರದ್ಧೆನಿಂದ ಇರ್ತಾರೆ, ಅದ್ರ ಕಷ್ಟ ಇರ್ಬೋದು, ಆದ್ರೆ ಅವನಿಗೆ ಮುಂದೆ ಸುಖ ಕೊಡ್ತಾನೆ, ಒಳ್ಳೆ ದಾರಿ ತೋರಿಸ್ತಾನೆ. ದೇವ್ರು ಇಲ್ಲ ಅಂದ್ಮೇಲೆ ನಾವು ಇಲ್ಲ ತಕೊಂಡು ಹಾಕ್ಬೇಕು ಮಣ್ಣಾಕ. ಈ ಗಾಳಿ ಹೊರಟೋದ್ಮೇಲೆ ಯಾರು ಇರಲ್ಲ, ಎಲ್ಲ ಒಂದಿನ ಮಣ್ಣಕ್ ಹೋಗ್ಬೇಕು. ಅವನೇ ಇಲ್ಲ ಅಂದ್ಮೇಲೆ ಅವನು ಇದ್ ಪ್ರಯೋಜನ ಏನ್ ಪ್ರಪಂಚದ ಮೇಲೆ? ಹಾ, ಅವನಾಗಿರೋದು ಯಾರಂತೆ?
ಅಂದ್ರೆ
ಮೂಢನಂಬಿಕೆ ಅಂತ ಅಲ್ಲ, ಅವನು ಇರೋದು ಯಾರಂತೆ, ಅವನಲ್ಲಿ ಓಡಾಡೋದು ಯಾರಂತೆ?
ಅಂದ್ರೆ ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅಂತ ಹೇಳ್ತೀರಾ?
ಅದೇ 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 ಆ ತರ ಸಮಸ್ಯೆ.
ಕೆಡೋವರೆಗೂ ನೋಡ್ಬೇಡಿ, ಕೆಡಕ್ ಮುಂಚೆನೆ ಕೆಡಕ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀರಾ?
ನೀನ್ ನೂರ್ ಜನ ನಾವು ಸ್ನೇಹರನ್ನ ಮಾಡ್ಬೋದು, ನೂರ್ ಜನ ನಮಗ್ ಮೋಸ ಮಾಡ್ತಾರೆ. ಆದ್ರೆ ಭಗವಂತ ನಂಬಿದ್ರೆ ನಮ್ಮನ್ನ ಯಾವತ್ತೂ ನಮ್ಮನ್ನ ಕೈ ಬಿಡಲ್ಲ. ಇದಂತೂ ಖಚಿತ. ಯಾರೇ ಆಗ್ಲಿ ನಮ್ಮ ಹತ್ರ ತಿಂದು ನಮ್ಗೆ ಮೋಸ ಮಾಡಿ ನಮ್ಗೆ ಕತ್ರಿ ಹಾಕುವಂತ ಜನ ಪ್ರಪಂಚದಲ್ಲಿ ಅವ್ರೆ.
ಹೌದು
ಅದೇ ದೇವ್ರಿಗೆ ನೀನ್ ಇವತ್ತು ನೂರು ರೂಪಾಯಿ ನಾವು ಕೊಟ್ರೆ ನಾ ಯಾವ್ದೋ ಒಂದ್ ರೂಪದಲ್ಲಿ ನಮ್ಗೆ ಇನ್ನೂರು ಕೊಟ್ಟಿರ್ತಾರ, ಅದು ಗೊತ್ತಾಗಲ್ಲ.
ಹೌದು.
ದೇವ್ರು ನಮ್ಮ ದುಡ್ಡು ತಿನ್ನಲ್ಲ, ಇನ್ನ ದೇವ್ರ ದುಡ್ಡು ನಾವು ತಿಂತೀರಿ, ನಮ್ ದುಡ್ಡು ಮಾತ್ರ ದೇವ್ರು ತಿನ್ನಲ್ಲ. ಇದಂತೂ ಖಚಿತ. ಅವ್ನು ನಮ್ಗೆ ಯಾವ್ದೋ ಒಂದ್ ರೂಪದಲ್ಲಿ ನಮ್ಗೆ ಕೊಟ್ಬಿಟ್ಟಿರ್ತಾನ, ನೂರು ರೂಪಾಯಿ ನಾವು ಕೊಟ್ಟಿದ್ದು ಇನ್ನೂರು ರೂಪಾಯಿ. ಹ್ಮ್, ಒಳ್ಳೇದಾಯ್ತು, ಸರಿ.
ತುಂಬಾ ಧನ್ಯವಾದ ಗುರುಗಳೇ ನಿಮ್ಮ ಮಾಹಿತಿಗಾಗಿ. ಮೇಡಮ್ ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ, Manju zero nine YouTube channel ಇಂದ.
ನಮಸ್ತೆ ಸರ್. ಹಾ ಹಾ ಸರಿ ಸರ್.
ನಾನು ಈ ಕಾಲತ್ನಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೆ.
ಹಾ
ಈ ದೇವಸ್ಥಾನದಲ್ಲಿ ಒಬ್ಬೊಬ್ರು ಒಂದೊಂದ್ ತರ ಅವರವರ ಅಭಿಪ್ರಾಯ ಹೇಳಿದ್ರು.
ಹೇಳ್ ಹಾ
ನಿಮ್ಮ ಸ್ವಂತ ಅಭಿಪ್ರಾಯ ಅಂದ್ರೆ ಅದು ವೈಯಕ್ತಿಕವಾದ ವಿಚಾರ ಆದ್ರೇನು ಸಹ ನಮ್ಮ ವೀಕ್ಷಕರಿಗಾಗಿ ಒಂದೆರಡು ಮಾತು ಹೇಳ್ತೀರಾ?
ಹಾ ಹ್ಮ್ ಸರ್, ನಾವು ಸ್ವಂತ ವಿಷಯವಾಗಿ ನಾವ್ ಹೇಳ್ತೀವಿ, ಅಯ್ಯಮ್ಮನ ಮೇಲೆ ನಂಬಿಕೆ ಇಟ್ಕೊಂಡು ಭಕ್ತಿ ಶ್ರದ್ಧೆಯಿಂದ ಬರ್ಬೇಕು ಸರ್. ಶ್ರದ್ಧೆಯಿಂದ ಬಂದ್ರೆ ಆ ಕಾರ್ಯ ಆಗುತ್ತೆ. ನಮ್ಗಾಗಿದೆ ಸರ್, ನಾವ್ ಆಗಿರೋದ್ರಿಂದ ನಾವು ಬರ್ತಾ ಇದ್ದೀವಿ. ನನ್ ನನ್ ಮಗನ್ ಕೆಲ್ಸ ಇರ್ಲಿಲ್ಲ, ಕೆಲ್ಸ ಕೊಟ್ಲು ಅಯ್ಯಮ್ಮ. ಅಯ್ಯಮ್ಮ ಕೆಲ್ಸ ಇವಾಗೂ ಕೊಟ್ಲು. ಇನ್ನೊಬ್ಬ ಮಗ ಸ್ವಲ್ಪ ಕುಡಿತಾನೆ, ಆ ಅಮ್ಮಂಗ ಆ ಅಪ್ಪನ್ಗ ಅದೊಂದ್ ದಾರಿ ಬಿಡಿಸ್ಲಿ ಅಂತ ಬರ್ತಾ ಇದ್ದೀವಿ. ಆ ಬರ್ತಾನೆ ಇರ್ತೀವಿ ಸರ್, ಯಾಕಂದ್ರೆ ಅಮ್ಮನ್ ಮೇಲೆ ನಂಬಿಕೆ ಬಂದೈತೆ, ಬರ್ತಾನೆ ಇರ್ತೀವಿ ನಾವು.
ಹೌದಾ ಮೇಡಮ್?
ಹೌದು ಸರ್.
ಆಮೇಲೆ ಈ ದೇವಸ್ಥಾನಕ್ಕೆ ನೀವು ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ಸರ್, ಇದು ಐದನೇ ವಾರ.
ಇದು ಐದನೇ ವಾರದಿಂದ ಬರ್ತಾ ಇದ್ದೀರಾ.
ಐದನೇ ಐದನೇ ವಾರ ಅಂದ್ರೆ ಫಸ್ಟ್ ಒಂದು ಅಮಾವಾಸ್ಯೆ, ಎರಡನೇ ಅಮಾವಾಸ್ಯೆ ಆಯ್ತು.
ಹಾ,
ಇನ್ನ ಇದ್ ಬಂದ್ರೆ ಮೂರನೇ ಅಮಾವಾಸ್ಯೆ ಇನ್ನೊಂದ್ಸರಿ ಬಂದ್ರೆ. ಇದು ಎರಡನೇ ಪೌರ್ಣಮಿ ಇವಾಗ ಬಂದಿರೋದು.
ಇನ್ನೊಂದ್ಸರಿ
ಹ್ಮ್
ಅಂದ್ರೆ ದೇವ್ರನ್ನ ನಂಬೋದು ಅಂತೀರಾ?
ನಂಬೇಕು ನಂಬೇಕು, ಯಾರನ್ನೇ ಆಗ್ಲಿ, ಒಬ್ಬ ಮನುಷ್ಯರನ್ನೇ ಆಗ್ಲಿ ದೇವ್ರನ್ನೇ ಆಗ್ಲಿ ಭಕ್ತಿಯಿಂದ ನಂಬೇಕು ಸರ್.
ಹಾ, ಹೌದಾ?
ನಂಬಿದ್ರೆ ಮಾತ್ರ ಅದಾಗೋದು. ಏನೋ ಬಂದು ಸುಮ್ನೆ ಶೋ ಹೋಗಿ ಓದ್ತೀವಿ ಬರ್ತೀವಿ ಅಂದ್ರೆ ಆಗಲ್ಲ. ಅಷ್ಟ್ ದೂರದಿಂದ ಬಂದಿದೀವಿ, ಇವಾಗ ದೊಡ್ಡಬಳ್ಳಾಪುರ, ನಾವು ದೊಡ್ಡಬಳ್ಳಾಪುರದಿಂದ ಬಂದಿದೀವಿ. ಬಂದು ಏನ್ ಪ್ರಯೋಜನ? ಅಮ್ಮನ್ ಶ್ರದ್ಧೆಯಿಂದ ನಾವು ಮುಕ್ಕೊಂಡು ಹೋದ್ರೆ ತಾನೇ ನಮ್ಗೆ ಅಮ್ಮ ದಾರಿ ಕೊಡೋದು. ಹ್ಮ್ ದಾರಿ ಕೊಡ್ತಾಳೆ ಸರ್.
ಈಗ ಕೆಲವ್ರು ಅಂತಾರೆ, ನಾನು ಈ ದೇವಸ್ಥಾನ ಈ ದೇವಸ್ಥಾನಕ್ಕೆ ಒಂದ್ ವಾರ ಬಂದೆ, ಎರಡು ವಾರ ಬಂದೆ, ನನ್ನ ಕೆಲಸ ಕಾರ್ಯಗಳು ಏನೂ ಆಗಿಲ್ಲ, ಆಮೇಲೆ
ಹಾ ಹಾ ಹಾ
ಇದು ಮಂಗಳ ಸ್ನಾನ ಮಾಡುತ್ತೆ, ತಡೆ ತೆಗುತ್ತೆ, ಆದ್ರೂ ನನ್ನ ಸಮಸ್ಯೆ ಪರಿಹಾರನೇ ಸಿಕ್ಕಿಲ್ಲ ಅಂತ.
ಹಾ ಹಾ ನಾವೇನು ಮಾಡ್ಲಿಲ್ಲ ಸರ್, ಮಂಗಳ ಸ್ನಾನ ಏನು ಮಾಡ್ಸ್ಲಿಲ್ಲ. ಆ ಅಮ್ಮನಿಗೆ ಸ ಪ್ರತ್ಯಂಗ ದೇವಿಗೆ ಹೋಮಕ್ ಮೆಣಸಿನ್ಕಾಯಿ ಕೊಡ್ತಾ ಇದ್ದೀವಿ. ಅಮಾವಾಸ್ಯೆ ಅಮಾವಾಸ್ಯೆಗೆ ಮೆಣಸಿನ್ಕಾಯಿ ಕೊಡ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ವಿ, ಕೊಡ್ತಾ ಇದ್ದೀವಿ.
ಹೋಮ ಮಾಡೋದ್ರಿಂದ ನಿಮ್ ಕಷ್ಟ ಪರಿಹಾರ ಆಗಿದೆ.
ಪರಿಹಾರ ಆಗದೆ
ಅಂದ್ರೆ ಅಮ್ಮನವ್ರ ಶಕ್ತಿನ ನಂಬೋದು ಅಂತ ನೂರಕ್ ನೂರ್ ಪರ್ಸೆಂಟ್ ಭರವಸೆ ಕೊಡ್ತಾ ಇದ್ದಾರೆ.
ನಮ್ ಹೌದೌದು ಹೌದು, ಅಮಾವಾಸ್ಯೆ ಬರ್ಬೇಕು ಸ. ಅವ್ರು ಮೂರ್ ಅಮಾವಾಸ್ಯೆಗ್ ಬರ್ರಿ ಅಂತ ಹೇಳಿದ್ರು. ಈಗ ಎರಡ್ ಅಮಾವಾಸ್ಯೆಗ್ ಬಂದಿದೀವಿ, ಮತ್ತೆ ಇನ್ನೊಂದ್ ಅಮಾವಾಸ್ಯೆಗ್ ಬಂದು ನಾವು ಅದು ಶ್ರದ್ಧೆಯಿಂದ ನಾವು ಮಾಡ್ಕೊಂಡು ಹೋಗ್ತೀವಿ ಸರ್.
ತುಂಬಾ ಧನ್ಯವಾದ ಅಮ್ಮ ನಿಮ್ ಮಾತಿಗೆ.
Thank you sir.
ಯಾಕಂದ್ರೆ ಕ್ಯಾಮ್ರಾ ಮುಂದೆ ಬಂದು ಯಾರು ಮಾತಾಡಕ್ ಮುಂದಕ್ಕೆ ಬರಲ್ಲ, ಅಂತದ್ರಲ್ಲಿ ನೀವು ಸ್ವಂತ ವಿಚಾರ ಮಾತಾಡಿದ್ರ.
ಹಾ ಹಾ
ನಾವು ಕೇಳೋ ಪ್ರಶ್ನೆ ಪ್ರಶ್ನೆಗಳು ಏನಕ್ಕೆ ಅಂದ್ರೆ, ನಿಮ್ಗಿಂತ ಕಷ್ಟದಲ್ಲಿರೋರು ಅವ್ರಿಗೊಂದ್ ದಾರಿ ಆಗ್ಲಿ, ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಅವ್ರಿಗೊಂದ್ ದಾರಿ ಆಗ್ಲಿ ಅನ್ನೋದೇ.
ಹಾ ಹೌದು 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 ಸರ್, ಹೌದು ಹೌದು ಸರ್. ನಮ್ಗೂ ತೀರಾ ಕಷ್ಟನೇ ಸರ್, ನಾವು ಕಡು ಬಡವರು, ಇರಕ್ ಮನೆ ಇಲ್ಲ, ಜಾಗ ನೋಡ್ರಿ ನಾವ್ ಒಬ್ರು ದುಡಿಯೋದ್ರಾಗೆ ಸ ಜೀವನ ಮಾಡ್ತಾ ಇದ್ವಿ. ಆದ್ರೂ ನನ್ ಮಗನ್ಗೆ ಕೆಲ್ಸ ಕೊಡ್ಲಿ ಅಂತ ಅಮ್ಮನ್ಗೆ ಹರಕೆ ಮಾಡ್ಕೊಂಡ್ ಹರಕೆ ಕಟ್ಟಿದ್ದ ಅಷ್ಟೇ ಸರ್ ನಾನು.
ತುಂಬಾ ಧನ್ಯವಾದ ಅಮ್ಮ ನಿಮ್ಮ ಅಭಿಪ್ರಾಯಕ್ಕೆ.
ಹೌದು ಸರ್. ಹ್ಮ್.
ತುಂಬಾ ಧನ್ಯವಾದ.
ಹ್ಮ್.
ಕೊಡು, ಕೊಡ್ತೀನಿ.